ಹಾಯ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡ್ರಿ, ನಾವು 9ನೇ ತರಗತಿ ಗಣಿತ ಭಾಗ 1 2024-25ನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಅಧ್ಯಾಯ 2 ಬಹುಪದೋಕ್ತಿಗಳು. ಈ ಬಹುಪದೋಕ್ತಿಗಳಲ್ಲಿ ಇಂದು ನಾವು ಅಭ್ಯಾಸ 2.2ರ ಉತ್ತರಗಳನ್ನು ಇಂದು ನಾವು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. Welcome to our channel. ಈಗ ನೋಡ್ರಿ, ಅಭ್ಯಾಸ 2.2. ಈ ಅಭ್ಯಾಸ 2.2ರಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ. ಎಕ್ಸ್ನ ಬೆಲೆಯು ಈ ಕೆಳಗಿನಂತೆ ಇದ್ದಾಗ ಬಹುಪದೋಕ್ತಿ 5x minus 4x square plus 3ರ ಬೆಲೆ ಕಂಡುಹಿಡಿಯಿರಿ. ಒಂದನೇದು ನೋಡ್ರಿ, x is equal to 0, ಎರಡನೇದು x is equal to -1, ಮೂರನೇದು x is equal to 2. ನೋಡ್ರಿ, ಈ ಎಕ್ಸ್ನ ಬೆಲೆಯು ಈ ಕೆಳಗಿನಂತಿದ್ದಾಗ ಇದರಲ್ಲಿ ಈ ಸಮೀಕರಣ ಕೊಟ್ಟಿದ್ದಾರಲ್ಲ, ಈ ಸಮೀಕರಣದಲ್ಲಿ 5x minus 4x square plus 3 ಎನ್ನುವ ಸಮೀಕರಣದಲ್ಲಿ ಎಕ್ಸ್ನ ಬೆಲೆಯು ಕೆಳಗಿನಂತೆ ಇದ್ದಾಗ ಕಂಡುಹಿಡಿಯಬೇಕಾಗಿದೆ. ಈಗ ನೋಡ್ರಿ, ಒಂದನೇದು x is equal to 0 ಹಾಕೋಣ. ಈ ಒಂದು ಸಮೀಕರಣದಲ್ಲಿ p of x is equal to 5x minus 4x square plus 3. ಇದರಲ್ಲಿ ನಾವು ಎಕ್ಸ್ನ ಬೆಲೆ 0 ಹಾಕಿದಾಗ p of 0 is equal to 5 into 0 minus 4 into 0 square plus 3. ನೋಡ್ರಿ, ಇಲ್ಲಿ ಐದು ಸೊನ್ನೆಲೆ ಸೊನ್ನೆ, ನಾಲ್ಕು ಸೊನ್ನೆಲೆ ಸೊನ್ನೆ ಪ್ಲಸ್ 3 ಉಳಿಯುತ್ತೆ. ಓಕೆನಾ? P of 0 is equal to 3 ಬರುತ್ತೆ. x is equal to 0 ಹಾಕಿದಾಗ ಈ ಸಮೀಕರಣದ ಬೆಲೆ ಏನಾಯ್ತು ರೀ? 3 ಆಗುತ್ತೆ. ಓಕೆನಾ? ಈಗ ನೋಡ್ರಿ, ಈ ಸಮೀಕರಣದಲ್ಲಿ ನಾವು ಎಕ್ಸ್ನ ಬೆಲೆಯನ್ನು -1 ಎಂದು ನಾವು ಹಾಕಿದಾಗ ಏನಾಗುತ್ತೆ ನೋಡೋಣ. ನೋಡ್ರಿ, ಎಕ್ಸ್ನ ಬೆಲೆಯನ್ನು ನಾವು -1 ಎಂದು ಹಾಕೋಣ. P of x p of -1 is equal to 5x ಅಂತ ಇದೆ ಸಮೀಕರಣದಲ್ಲಿ. 5 ಇಂಟು ಬ್ರ್ಯಾಕೆಟ್ -1 ಮೈನಸ್ ಆಫ್ 4x square ಇದೆ, ಎಕ್ಸ್ನ ಬೆಲೆ -1 ಬ್ರ್ಯಾಕೆಟ್ ಸ್ಕ್ವೇರ್ ಪ್ಲಸ್ 3. ಓಕೆನಾ? 5 into bracket -1 is -5 minus 4 minus 1ನ್ನು ಎರಡು ಸಲ ಗುಣಾಕಾರ ಮಾಡಿದಾಗ -1 into -1 is plus 1, plus 1 into -4 is -4 plus 3. -5 minus 4 ಎಷ್ಟಾಯ್ತು ರೀ? -9 ಪ್ಲಸ್ 3 ಅಂದಾಗ ಒಂಬತ್ತರಲ್ಲಿ 3 ಹೋದರೆ -6. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಇಲ್ಲಿ ಪಿ ಆಫ್ -1ರ ಬೆಲೆ -6 ಆಗುತ್ತೆ. ಓಕೆ, then ಮೂರನೇ ಒಂದು ಎಕ್ಸ್ is equal to 2 ಎಂದು ನಾವು ಆ ಸಮೀಕರಣದಲ್ಲಿ ಹಾಕಿದಾಗ P of 2 is equal to 5 into bracket 2 minus 4 into bracket 2 square plus 3. P of 2 is equal to ಐದು ಎರಡಲೆ 10 ಮೈನಸ್ ಎರಡಲೆ ನಾಲ್ಕು, ನಾಲ್ಕು ನಾಲ್ಕಲೆ ಎಷ್ಟಾಯ್ತು ರೀ? ಮೈನಸ್ 16 ಪ್ಲಸ್ 3. ಈಗ ನೋಡ್ರಿ, 10 1 3 ಎಷ್ಟಾಯ್ತು ರೀ? 13ರಲ್ಲಿ ನಾವು ಮೈನಸ್ 16ನ್ನು ತೆಗೆದಾಗ ಮೈನಸ್ 3 ಬರುತ್ತೆ. ಪಿ ಆಫ್ 2 ಇದರ ಬೆಲೆ ಎಷ್ಟಾಯ್ತು ರೀ? ಮೈನಸ್ 3. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ, ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಗೂ P of 0 comma P of 1 ಮತ್ತು ಪಿ ಆಫ್ 2ಗಳನ್ನು ಕಂಡುಹಿಡಿಯಿರಿ. P of y is equal to y square minus y plus 1. ಎರಡನೇದು ನೋಡ್ರಿ, P of t is equal to 2 plus t plus 2 t square minus t cube. ಮೂರನೇದು ನೋಡ್ರಿ, P of x is equal to x cube. ನಾಲ್ಕನೇದು P of x is equal to x minus 1 bracket of x plus 1. ಇದರ ಪರಿಹಾರವನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಇವಾಗ P of y is equal to y square minus y plus 1. ಇದನ್ನು ನೋಡ್ರಿ, ನಾವು P of 0, P of 1, P of 2 ಎಂದು ನಾವು ಬೆಲೆಯನ್ನು ಹಾಕಿದಾಗ ಈ ಸಮೀಕರಣದಲ್ಲಿ ಮೊದಲು ಪಿ ಆಫ್ 0 ಎಂದು ಹಾಕೋಣ. 0 square minus 0 plus 1 ಇದರ ಬೆಲೆ ಏನಾಯ್ತು ರೀ? 0 minus 0 plus 1 is P of 0 is equal to 1 ಬರ್ತಾ ಇದೆ ಇಲ್ಲಿ. ಈಗ ನಾವು ಪಿ ಆಫ್ 1 ಎಂದು ಹಾಕೋಣ. Is equal to 1 square minus 1 plus 1. ಇದು ಮೈನಸ್ 1 ಪ್ಲಸ್ 1 ಹೋಗುತ್ತೆ. ಇಲ್ಲಿ ಎಷ್ಟು ಉಳಿಯುತ್ತೆ ರೀ? ಪಿ ಆಫ್ 1 is 1 ಉಳಿಯುತ್ತೆ. ಓಕೆನಾ? ಈಗ ಪಿ ಆಫ್ 2 ಎಂದು ಹಾಕಿದಾಗ 2 ಸ್ಕ್ವೇರ್ ಮೈನಸ್ 2 ಪ್ಲಸ್ 1. 2 ಸ್ಕ್ವೇರ್ ಅಂದರೆ ಎಷ್ಟಾಯ್ತು ರೀ? 4 ಮೈನಸ್ 2 ಪ್ಲಸ್ 1. ಈಗ ನೋಡ್ರಿ, 4 ಮೈನಸ್ 2 ಪ್ಲಸ್ 1 ಅಂದರೆ 4ರಲ್ಲಿ 2 ಹೋದರೆ 2, 2 ಪ್ಲಸ್ 1 ಎಷ್ಟಾಯ್ತು ರೀ? 3 ಆಗುತ್ತೆ. ಈಗ ನೋಡ್ರಿ, ಎರಡನೇ ಒಂದು ಸಮೀಕರಣದಲ್ಲಿ ನಾವು P of 0, P of 1, P of 2 ಎಂದು ಹಾಕಿ ನೋಡೋಣ ಬೆಲೆಗಳನ್ನು. P of t is equal to 2 plus t plus 2 t square minus t cube ಎನ್ನುವುದು ಎರಡನೇ ಸಮೀಕರಣ. ಈ ಒಂದು ಸಮೀಕರಣದಲ್ಲಿ ಟಿದ ಬೆಲೆಯನ್ನು 0, 1, 2 ಎಂದು ಹಾಕಿದಾಗ ನೋಡ್ರಿ, P of 0 is equal to 2 plus 0 plus 2 into bracket 0 square minus 0 cube. ಈಗ ನೋಡ್ರಿ, ಪಿ ಆಫ್ 0 ಅಂದಾಗ is equal to 2 plus of 0 plus 0 minus 0 ಅಂದರೆ 2 ಉಳಿಯುತ್ತೆ. ಓಕೆನಾ?
ಈಗ ನಾವು ಪಿ ಆಫ್ 1 ಎಂದು ಸಮೀಕರಣದಲ್ಲಿ ಬೆಲೆಯನ್ನು ಹಾಕೋಣ. ಇವಾಗ P of 1 is equal to 2 plus 1 plus 2 into bracket 1 square minus 1 cube. ಈಗ ನೋಡಿರಿ, P of 1 is equal to 2 plus 1 plus ಒಂದ ಒಂದಲೇ ಒಂದು, ಎರಡ ಒಂದಲೇ ಎರಡು ಆಯಿತು. ಎರಡ ಒಂದಲೇ ಎರಡು ಮೈನಸ್ ಒಂದನ್ನು ಮೂರು ಸಾರಿ ಗುಣಿಸಿದಾಗಲೂ ಕೂಡ ಅದರ ಬೆಲೆ ಒಂದೇ ಬರುತ್ತೆ. 2 ಪ್ಲಸ್ 1 ಪ್ಲಸ್ 2 ಮೈನಸ್ 1. ಓಕೆ, ಇಲ್ಲಿ 2 1 3 1 2 5, ಐದರಲ್ಲಿ ಒಂದು ಹೋದರೆ ಎಷ್ಟಾಯ್ತು ರೀ? 4. ಓಕೆ, ಪಿ ಆಫ್ 2 ಬೆಲೆಯಲ್ಲಿ ಪಿ ಎರಡನ್ನು ಹಾಕೋಣ. ಇವಾಗ P of 2 is equal to 2 plus 2 plus 2 into bracket 2 square minus 2 cube. ಈಗ ಪಿ ಆಫ್ 2 is equal to 2 plus 2 plus 2 into bracket ಎರಡೆಳೆ ನಾಲ್ಕು ಮೈನಸ್ ಎರಡನ್ನು ಮೂರು ಸಾರಿ ಗುಣಿಸಿದಾಗ ಎರಡೆಳೆ ನಾಲ್ಕು, ನಾಲ್ಕು ಎರಡಲೆ ಎಂಟು ಬರುತ್ತೆ. ಈಗ P of 2 is equal to 2 plus 2 plus ನಾಲ್ಕು ಎರಡು ಎಂಟು ಮೈನಸ್ ಎಂಟು. ಓಕೆ, ಈಗ ನೋಡಿರಿ, 8 ಮೈನಸ್ 8 ಹೋಗ್ಬಿಡುತ್ತೆ, ಇಲ್ಲಿ 0 ಉಳಿಯುತ್ತೆ. 2 ಪ್ಲಸ್ 2 ಎಷ್ಟಾಯ್ತು ರೀ? ಪಿ ಆಫ್ 2 is equal to 4 ಆಯಿತು. ಈಗ ಮೂರನೇ ಒಂದು ಸಮೀಕರಣದಲ್ಲಿ ನಾವು ಹಾಕೋಣ. ಎಕ್ಸ್ ಕ್ಯೂಬ್ದಲ್ಲಿ 0 1 2 ಎಂದು ಬೆಲೆಯನ್ನು ಹಾಕಿದಾಗ ಎಷ್ಟು ಬರುತ್ತೆ ನೋಡಿ. P of 0 is equal to 0 cube is equal to 0. P of 1 is equal to 1 cube is 1. Next ನೋಡ್ರಿ, P of 2 is equal to 2 cube, ಎರಡನ್ನು ಮೂರು ಸಲ ಗುಣಾಕಾರ ಮಾಡೋಣ. ಇಲ್ಲಿ ಎರಡೆಳೆ ನಾಲ್ಕು, ನಾಲ್ಕು ಎರಡಲೆ ಎಂಟು. ಈಗ ನಾಲ್ಕನೇ ಒಂದು ಸಮೀಕರಣದಲ್ಲಿ ನಾವು 0 1 2 ಎಂದು ಹಾಕೋಣವಾ. ಈಗ ನೋಡ್ರಿ, ನಾಲ್ಕನೇ ಸಮೀಕರಣದಲ್ಲಿ ನಾವು 0 1 2 ಎಂದು ಹಾಕೋಣ. P of x is equal to x minus 1 bracket of x plus 1. P of 0 is equal to 0 minus 1 into bracket 0 plus 1. P of 0 is equal to 0 minus 1 is 1 into 0 plus 1 is 1. Okay, minus 1 into bracket plus 1, ಒಂದ ಒಂದಲ್ಲೇ ಮೈನಸ್ ಒಂದಾಯಿತು. P of 0 is equal to minus 1. P of 1, 1 minus 1 into bracket 1 plus 1, 0 into bracket 2, ಎರಡ ಸೊನ್ನೆಲೆ ಸೊನ್ನೆ ಆಯಿತು. P of 1 is 0. ಈಗ ನೋಡ್ರಿ, ಪಿ ಆಫ್ 2 ಹಾಕೋಣ. 2 ಮೈನಸ್ 1 ಇಂಟು ಬ್ರ್ಯಾಕೆಟ್ 2 ಪ್ಲಸ್ 1, ಎರಡರಲ್ಲಿ ಒಂದು ಅಂದರೆ 1 ಇಂಟು 3, 2 1 3 ಆಗುತ್ತೆ, ಮೂರ ಒಂದಲೇ ಮೂರು ಆಗುತ್ತೆ. ಪಿ ಆಫ್ ಎರಡರ ಬೆಲೆ ಎಷ್ಟಾಯ್ತು ರೀ? 3. ಈಗ ನೋಡ್ರಿ, ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಈ ಕೆಳಗಿನವುಗಳು ಅವುಗಳೆದುರು ಸೂಚಿಸಿರುವ ಬಹುಪದೋಕ್ತಿಗಳ ಶೂನ್ಯತೆಗಳೇ ಎಂದು ಪರೀಕ್ಷಿಸಿ ಅಂತ ಕೇಳಿದ್ದಾರೆ ಇಲ್ಲಿ. ಓಕೆನಾ? ಈಗ ನೋಡ್ರಿ, ಒಂದನೇದು P of x is equal to 3 x plus 1, x is equal to minus 1/3.
ಹಾಕಿದಾಗ P of x is equal to 5x minus 5, x is equal to 4/5. P of x is equal to x square minus 1, x is equal to 1 comma minus 1. ನಾಲ್ಕನೇದು ನೋಡ್ರಿ, P of x is equal to x plus 1 bracket x minus 2, x is equal to minus 1 ಮತ್ತು ಪ್ಲಸ್ 2 ಹಾಕಿದಾಗ. ಐದನೇದು ನೋಡ್ರಿ, P of x is equal to x ಘಾತ ಎಕ್ಸ್, ಎಕ್ಸ್ is 0. ಆರನೇದು P of x is equal to L x plus m, ಇದರಲ್ಲಿ x is equal to minus m divided by 1. ಏಳನೇದು ನೋಡ್ರಿ, P of x is equal to 3 x square minus 1 comma x is equal to minus 1 by root 3 comma 2 by root 3. Okay, ಎಂಟನೇದು ನೋಡ್ರಿ, P of x is equal to 2 x plus 1, ಇದರಲ್ಲಿ ನಾವು ಎಕ್ಸ್ is equal to 1/2. ಈಗ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಒಂದನೇದು ನೋಡ್ರಿ, P of x is equal to 3 x plus 1, ಇದರಲ್ಲಿ ನಾವು x is equal to minus 1/3 ಎಂದು ಹಾಕಿದಾಗ, x is equal to minus 1/3 ಹಾಕಿದಾಗ ಏನಾಗುತ್ತೆ ನೋಡಿ. X is equal to minus 1/3 ಹಾಕಿದಾಗ P of minus 1/3 is equal to 3 into bracket minus 1/3 plus 1 is equal to ಈ ಮೂರು ಈ ಮೂರು ಹೋಗುತ್ತೆ, ಮೈನಸ್ ಒಂದು ಪ್ಲಸ್ ಒಂದು ಇದ್ದಾಗ ಮೈನಸ್ ಒಂದು ಪ್ಲಸ್ ಒನ್ ಏನಾಯ್ತು ರೀ? ಝೀರೋ. ಆದ್ದರಿಂದ ಪಿ ಆಫ್ ಮೈನಸ್ 1/3ಯ ಬೆಲೆ ಎಷ್ಟು ಬಂತ್ರಿ? ಝೀರೋ ಬಂದಿದೆ. ಆದ್ದರಿಂದ x is equal to minus 1/3 ಇದು P of x is equal to 3 x plus 1 ಬಹುಪದೋಕ್ತಿಯ ಶೂನ್ಯತೆ ಆಗಿದೆ. ಓಕೆನಾ? ನೆಕ್ಸ್ಟ್ ಎರಡನೇದು ನೋಡ್ರಿ, P of x is equal to 5 x minus pi, ಇದರಲ್ಲಿ ನಾವು ಎಕ್ಸ್ನ ಬೆಲೆಯನ್ನು 4/5 ಎಂದು ಹಾಕಿದಾಗ, 4/5 ಎಂದು ಹಾಕಿದಾಗ ಐದು ಇಂಟು ಬ್ರ್ಯಾಕೆಟ್ 4/5 ಮೈನಸ್ ಆಫ್ ಪೈ, ಐದಕ್ಕೆ ಐದು ಹೋದಾಗ ನಾಲ್ಕು ಮೈನಸ್ ಪೈ ಉಳಿಯುತ್ತೆ, is not equal to 0. ಆದ್ದರಿಂದ ಎಕ್ಸ್ is equal to 4/5 ಇದು P of x is equal to ಐದು ಎಕ್ಸ್ ಮೈನಸ್ ಪೈನ ಶೂನ್ಯತೆ ಅಲ್ಲ ಅಂತ ಹೇಳಬೇಕಿಲ್ಲಿ. ಓಕೆನಾ? ನೆಕ್ಸ್ಟ್ ನೋಡ್ರಿ ಮೂರನೇದು, P of x is equal to x square minus 1, ಇದರಲ್ಲಿ ನಾವು x is equal to plus ಒಂದು ಮೈನಸ್ ಒಂದನ್ನು ಹಾಕಿದಾಗ P of x is equal to x square minus 1, ಇದರಲ್ಲಿ ಪ್ಲಸ್ ಒನ್ ಹಾಕಿದಾಗ ನೋಡ್ರಿ, one square minus one, one minus one is 0, one square is one, one minus one ಎಷ್ಟಾಗುತ್ತೆ ರೀ? ಝೀರೋ ಆಗುತ್ತೆ. ಮೈನಸ್ ಒಂದು ಹಾಕಿದಾಗ ನೋಡ್ರಿ, ಮೈನಸ್ ಒನ್ ಬ್ರ್ಯಾಕೆಟ್ ಸ್ಕ್ವೇರ್ ಅಂದಾಗಲೂ ಕೂಡ ಅದು ಪ್ಲಸ್ ಒಂದೇ ಬರುತ್ತೆ. ಪ್ಲಸ್ ಒಂದು ಮೈನಸ್ ಒಂದು ಏನಾಯ್ತು ಇಲ್ಲಿ? ಝೀರೋ. ಆದ್ದರಿಂದ x is equal to plus ಒಂದು ಮೈನಸ್ ಒಂದುಗಳು P of x is equal to x square minus 1 ಇದರ ಶೂನ್ಯತೆಗಳಾಗಿವೆ ಅಂತ ನಾವು ಹೇಳೋಣ ಇಲ್ಲಿ.
ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, P of x is equal to x into bracket x plus one into bracket x minus two. ಇದರಲ್ಲಿ ನಾವು x is equal to minus ಒಂದು ಪ್ಲಸ್ ಎರಡನ್ನು ಹಾಕಿದಾಗ ಪಿ ಆಫ್ ಮೈನಸ್ ಒಂದು is equal to minus one plus one bracket of minus one on minus two. Okay, ಇಲ್ಲಿ ನೋಡ್ರಿ, ಮೈನಸ್ ಒಂದು ಪ್ಲಸ್ ಒಂದು ಝೀರೋ ಆಗುತ್ತೆ. ಇಲ್ಲಿ ಮೈನಸ್ ಎರಡು ಮೈನಸ್ ಒಂದು ಮೈನಸ್ ಮೂರು ಆಗುತ್ತೆ. ಮೂರು ಇಂಟು ಝೀರೋ is ಮೂರ ಸೊನ್ನೆಲೆ ಸೊನ್ನೆ. P of one is P of minus one, ಇದರ ಬೆಲೆ ಝೀರೋ ಆಗ್ತಾ ಇದೆ ಇಲ್ಲಿ. ಈಗ ಎರಡು ಹಾಕೋಣ. ಈಗ ಪಿ ಆಫ್ ಎರಡು is equal to ಎರಡು ಪ್ಲಸ್ ಒಂದು ಇಂಟು ಬ್ರ್ಯಾಕೆಟ್ ಎರಡು ಮೈನಸ್ ಎರಡು. ಇಲ್ಲಿಯೂ ಕೂಡ ಎರಡು ಮೈನಸ್ ಎರಡು ಝೀರೋ ಬಂದಿದೆ. ಝೀರೋಕ್ಕೆ ಯಾವುದೇ ನಂಬರ್ನ ನಾವು ಗುಣಿಸಿದಾಗ ಅದರ ಬೆಲೆ ಏನಾಗುತ್ತೆ ರೀ? ಝೀರೋ. ಆದ್ದರಿಂದ P of two is equal to zero, x is equal to minus ಒಂದು ಕಾಮ ಎರಡುಗಳು ಇದು P of x is equal to x plus ಒಂದು ಇಂಟು ಬ್ರ್ಯಾಕೆಟ್ ಎಕ್ಸ್ ಮೈನಸ್ ಎರಡು ಇದರ ಶೂನ್ಯತೆಗಳಾಗಿವೆ. ಈಗ ನೋಡ್ರಿ, ಐದನೇ ಒಂದು ಸಮೀಕರಣ ನೋಡೋಣ. P of x is equal to x square. ಇದರಲ್ಲಿ ನಾವು x is equal to zero ಹಾಕಿದಾಗ P of zero is equal to zero square is zero. ಆದ್ದರಿಂದ x is equal to zero ಈ ಬಹುಪದೋಕ್ತಿ P of x is equal to x square ಇದರ ಶೂನ್ಯತೆಗಳಾಗಿವೆ. ಆರನೇದು ನೋಡ್ರಿ, P of x is equal to L x plus m. ಇದರಲ್ಲಿ ನಾವು x is equal to minus m by one ಅಂತ, ಎಮ್ ಬೈ ಒನ್ ಅಂತ ಹಾಕಿದಾಗ ಇದು ಎಲ್ಲವೂ ಇಲ್ಲಿ ನೋಡ್ರಿ, x is equal to minus m divided by L, ಮ ಎಲ್ಲ ಎಲ್ ಆಗಬೇಕದು ಒನ್ ಆಗಿದೆ. P of minus m by L is equal to L into bracket minus m by L plus m. P of minus m by L is equal to L L cancel ಆದಾಗ ಮೈನಸ್ ಎಮ್ ಪ್ಲಸ್ ಎಮ್ ಉಳಿಯುತ್ತೆ. Minus m plus m cancel ಆದರೆ ಇಲ್ಲಿ ಏನಾಯ್ತು ರೀ? ಝೀರೋ. ಆದ್ದರಿಂದ x is equal to minus m by L ಈ ಬಹುಪದೋಕ್ತಿ P of x is equal to L x plus m ಇದರ ಶೂನ್ಯತೆಗಳಾಗಿವೆ. ನೆಕ್ಸ್ಟ್ ಏಳನೇದು ನೋಡ್ರಿ, P of x is equal to three x square minus one. ಇದರಲ್ಲಿ ನೋಡ್ರಿ, ನಾವು x is equal to minus one by root three comma ಎರಡು ಬೈ ರೂಟ್ ತ್ರೀ ಎಂದು ಬೆಲೆಯನ್ನು ಹಾಕಿದಾಗ, ಈಗ ನೋಡ್ರಿ, ನಾವು ಹಾಕೋಣ ಬೆಲೆಯನ್ನು. P of minus one by root three is equal to ಮೂರು into bracket minus one by root three square minus one. P of minus one by root three is equal to ಮೂರು into bracket minus one by three minus of one. Three three cancel ಆದರೆ ಮೈನಸ್ ಒನ್ ಮೈನಸ್ ಒನ್ ಇದೆ.
ಇಲ್ಲಿ ನೋಡ್ರಿ, P of minus one by root three ಇದು ತ್ರೀ ತ್ರೀ ಕ್ಯಾನ್ಸಲ್ ಆದಾಗ ಇದು ಪ್ಲಸ್ ಒನ್, ಇದು ಮೈನಸ್ ಒನ್ ಅಲ್ಲ, ಮೈನಸ್ ಒನ್ ಎರಡು ಸಲ ಗುಣಾಕಾರ ಮಾಡಿದಾಗ plus one minus one, plus one minus one is zero. ಆದ್ದರಿಂದ P of two by three, ಈಗ ಟೂ ಬೈ ತ್ರೀ ಅಂತ ಹಾಕೋಣ, is equal to three into bracket two by root three square minus one is equal to three into bracket ಎರಡೆರಡಲೆ ನಾಲ್ಕು ಬೈ ಮೂರು ಮೈನಸ್ ಒಂದು, ಮೂರು ಮೂರು ಕ್ಯಾನ್ಸಲ್ ಆದಾಗ ನಾಲ್ಕು ಮೈನಸ್ ಒಂದು ಎಷ್ಟಾಯ್ತು ರೀ? ಮೂರು is not equal to zero. ಮೂರು is not equal to zero. ಆದ್ದರಿಂದ x is equal to minus one by root three ಬಹುಪದೋಕ್ತಿ P of x is equal to ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಇದರ ಶೂನ್ಯತೆ ಆಗಿದೆ. ಆದರೆ ಎಕ್ಸ್ is equal to ಎರಡು ಬೈ ರೂಟ್ ತ್ರೀ ಇದು ಬಹುಪದೋಕ್ತಿ P of x is equal to ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಇದರ ಶೂನ್ಯತೆ ಅಲ್ಲ ಅಂತ ನಾವು ಹೇಳೋಣ ಇವಾಗ. ಓಕೆನಾ? ಎಂಟನೇ ನೋಡ್ರಿ, P of x is equal to ಎರಡು ಎಕ್ಸ್ ಪ್ಲಸ್ ಒಂದು comma x is equal to ಒಂದು ಬೈ ಎರಡನ್ನು ಹಾಕಿದಾಗ P of one by two is equal to ಎರಡು ಇಂಟು ಬ್ರ್ಯಾಕೆಟ್ ಒಂದು ಬೈ ಎರಡು ಪ್ಲಸ್ ಒಂದು, ಎರಡು ಎರಡು ಕ್ಯಾನ್ಸಲ್ ಆಗಿ one plus one is two is not equal to zero. X is equal to one by two ಬಹುಪದೋಕ್ತಿ P of x is equal to ಎರಡು ಎಕ್ಸ್ ಪ್ಲಸ್ ಒಂದು ಇದರ ಶೂನ್ಯತೆ ಅಲ್ಲ. ಈಗ ನೋಡ್ರಿ, ಎರಡನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. ಬಹುಪದೋಕ್ತಿಗಳನ್ನು ಕೆಳಗಡೆ ಕೊಟ್ಟಿದ್ದಾರೆ, ಇವುಗಳ ಶೂನ್ಯತೆಗಳನ್ನು ನಾವು ಈಗ ಕಂಡುಹಿಡಿಯೋಣ. ಎಷ್ಟಿದಾವೆ ರೀ? 1 2 3 4 5 6 7 ಇದಾವೆ, 7 ಬಹುಪದೋಕ್ತಿಗಳಿದ್ದಾವು. ಇವುಗಳ ಶೂನ್ಯತೆಯನ್ನು ಒನ್ ಬೈ ಒನ್ ಆಗಿ ನಾವೀಗ ಕಂಡುಹಿಡಿಯೋಣ. ನೋಡ್ರಿ, ಈಗ ಒಂದನೇ ಬಹುಪದೋಕ್ತಿ ಪರಿಹಾರ ನೋಡೋಣ. P of x is equal to x plus 5, that implies x plus 5 is equal to 0, x is equal to minus 5 plus 5 right hand ಸೈಡಿಗೆ ಬಂದಾಗ ಮೈನಸ್ ಫೈವ್ ಆಗುತ್ತೆ. ಆದ್ದರಿಂದ x is equal to minus 5 ಇದು ಬಹುಪದೋಕ್ತಿ P of x is equal to x plus 5 ಇದರ ಶೂನ್ಯತೆಯಾಗಿದೆ. ಇಲ್ಲಿ ಮೈನಸ್ ಫೈವ್ ಪ್ಲಸ್ ಫೈವ್ ಝೀರೋ ಆಗುತ್ತೆ. ಆದ್ದರಿಂದ ಮೈನಸ್ ಫೈವ್ ಎನ್ನುವುದು ಇದರ ಶೂನ್ಯತೆಯಾಗಿದೆ. ಓಕೆನಾ? ನೆಕ್ಸ್ಟ್ ಎರಡನೇದು ನೋಡ್ರಿ, P of x is equal to x minus ಐದು, ಎಕ್ಸ್ ಮೈನಸ್ ಐದು is equal to 0. ಇಲ್ಲಿ ನೋಡ್ರಿ, ಎಕ್ಸ್ ಮೈನಸ್ ಐದು is equal to 0 ಅಂದಾಗ ಮೈನಸ್ ಐದು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಎಕ್ಸ್ is equal to ಐದು ಆಗುತ್ತೆ. ಆದ್ದರಿಂದ ಎಕ್ಸ್ is equal to ಐದು ಇದು ಬಹುಪದೋಕ್ತಿ P of x is equal to x minus ಐದು ಇದರ ಶೂನ್ಯತೆ ಆಗಿದೆ. ಎಕ್ಸ್ ಇದ್ದಲ್ಲೇ ನಾವು ಐದನ್ನು ಹಾಕಿದಾಗ 0 ಬರುತ್ತೆ, ಆದ್ದರಿಂದ ಎಕ್ಸ್ನ ಬೆಲೆ 5. ನೆಕ್ಸ್ಟ್ ಮೂರನೇ ನೋಡ್ರಿ, P of x is equal to ಎರಡು ಎಕ್ಸ್ ಪ್ಲಸ್ ಐದು, ಎರಡು ಎಕ್ಸ್ ಪ್ಲಸ್ ಐದು is equal to 0, ಎರಡು x is equal to minus five plus five right hand ಸೈಡಿಗೆ ಬಂದಾಗ ಮೈನಸ್ ಫೈವ್ ಆಗುತ್ತೆ. ಎಕ್ಸ್ is equal to ಎರಡು ಕೆಳಗಡೆ ಬಂದಾಗ ಮೈನಸ್ ಫೈವ್ ಬೈ ಟೂ ಆಗುತ್ತೆ.
ಆದ್ದರಿಂದ ನೋಡ್ರಿ, x is equal to minus 5 by 2 ಇದು ಬಹುಪದೋಕ್ತಿ. P of x is equal to ಎರಡು ಎಕ್ಸ್ ಪ್ಲಸ್ ಐದು ಇದರ ಶೂನ್ಯತೆಯಾಗಿದೆ. ಮೂರನೇದು ನೋಡ್ರಿ, P of x is equal to ಮೂರು ಎಕ್ಸ್ ಮೈನಸ್ ಎರಡು, ಮೂರು ಎಕ್ಸ್ ಮೈನಸ್ ಎರಡು is equal to zero. ಮೂರು ಎಕ್ಸ್ ಇದು ಮೈನಸ್ ಎರಡು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಪ್ಲಸ್ ಎರಡು ಆಯಿತು. ಎಕ್ಸ್ is equal to ಎರಡು ಬೈ ಮೂರು. ಆದ್ದರಿಂದ ಎಕ್ಸ್ is equal to ಎರಡು ಬೈ ಮೂರು ಇದು ಬಹುಪದೋಕ್ತಿ. P of x is equal to ಮೂರು ಎಕ್ಸ್ ಮೈನಸ್ ಎರಡು ಇದರ ಶೂನ್ಯತೆಯಾಗಿದೆ. ಈಗ ನಾಲ್ಕನೇದು ನೋಡ್ರಿ, ನಾಲ್ಕನೇದು ನೋಡೋಣ. P of x is equal to ಮೂರು ಎಕ್ಸ್, ಮೂರು x is equal to zero, x is equal to zero. ಆದ್ದರಿಂದ ಎಕ್ಸ್ is equal to zero ಇದು ಬಹುಪದೋಕ್ತಿ. P of x is equal to ಮೂರು ಎಕ್ಸ್ ಇದರ ಶೂನ್ಯತೆಯಾಗಿದೆ. ಐದನೇದು ನೋಡ್ರಿ, P of x is equal to a x comma a is not equal to zero, a x is equal to zero, x is equal to zero. ಆದ್ದರಿಂದ ಎಕ್ಸ್ is equal to zero ಇದು ಬಹುಪದೋಕ್ತಿ. P of x is equal to a x ಇದರ ಶೂನ್ಯತೆಯಾಗಿದೆ. ನೆಕ್ಸ್ಟ್ ನೋಡ್ರಿ ಏಳನೇದು, P of x is equal to c x plus d, c is not equal to zero. C ಮತ್ತು ಡಿಗಳು ವಾಸ್ತವ ಸಂಖ್ಯೆಗಳು. C x plus d is equal to zero, c x is equal to minus d. ಆದ್ದರಿಂದ x is equal to minus d by c. ಆದ್ದರಿಂದ ನೋಡ್ರಿ, x is equal to minus d by c ಇದು ಬಹುಪದೋಕ್ತಿ. P of x is equal to c x plus d ಇದರ ಶೂನ್ಯತೆಯಾಗಿದೆ. ಓಕೆನಾ, ಅರ್ಥ ಆಯ್ತಲ್ವಾ? ಇವಾಗ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.